ಏನು ಕೃಷ್ಣಾ ಮೇಲ್ದಂಡೆ ಯೋಜನೆ ವ್ಯಾಪ್ತಿಯಲ್ಲಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಕೆಲವು ಬೆಳೆಗಳು ಬೆಳೆದು ನಿಂತಿದೆ. ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ತಾಲೂಕುಗಳನ್ನು ಬರಗಾಲ ಪ್ರದೇಶ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಕಾರಣ, ಈ ವರ್ಷ ಮಳೆ ಬೀಳಿಲ್ಲ. ಕೆಲವೆಲ್ಲ ರೈತರು ನಾವು ಮಾರ್ಗದರ್ಶನ ಕೊಟ್ಟರು ಕೂಡ ಕೆಲವು ಬೆಳೆಗಳನ್ನು ಹಾಕ್ಕೊಂಡಿದ್ದಾರೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಕೆಲವು ಕಡೆ ಈಗಾಗಲೇ ನಮ್ಮ ಭತ್ತದ ಬೆಳೆ ಮುಗಿದಿದೆ. ಭಾಳ ಜನ ಮೆಣಸಿನ್ಕಾಯಿ ಹಾಕ್ಕೊಂಡು ಕೂತಿದ್ದಾರೆ. ಟೇಲೆಂಡಲ್ಲಿ 150-170 ಕಿಲೋಮೀಟ್ರ್ ದೂರದಲ್ಲೂ ಕೂಡ ಈ ಬೆಳೆ ಒಂದೊಂದು ಪಾಕೆಟಲ್ಲಿ ಸುಮಾರು ಹಾಕ್ಕೊಂಡಿದ್ದಾರೆ. ಒಂದು 2,000 ಕೋಟಿ ರೂಪಾಯಿ ಅಷ್ಟು ನಷ್ಟ ಆಗ್ಬೋದು ಅಂಥೇಳಿ ಆ ರೈತರು ಎಲ್ಲ ದೊಡ್ಡ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ನಮ್ಮ ಜಿಲ್ಲಾ ಮಂತ್ರಿಗಳು ಬಾಗಲಕೋಟೆ, ಯಾದಗಿರ್ ಮತ್ತು ಶಾಸಕರು, ಅದು ಸಂಬಂಧಪಟ್ಟಂಥ ಶಾಸಕರು, ನಿನ್ನೆ ಯಶವಂತಗೌಡ ಪಾಟೀಲು ಇರ್ಬೋದು, ಅಪ್ಪಾಜಿ ನಾಯಕ್ ಇರ್ಬೋದು, ಶರಣಗೌಡ ಪಾಟೀಲು, ಇವರು Monappa, Appaji Nadagouda, MLC Pujar, Kariyamma ಮತ್ತು ನಮ್ಮ ತಿಮ್ಮಾಪುರ್ ಎಲ್ಲ ಕೂಡ ಪಾಲ್ಗೊಂಡಿದ್ದರು. ಮತ್ತು ರೈತ ಸಂಘಟನೆ ಎಲ್ಲ ನಾಯಕರುಗಳು ಕೂಡ ಪಾಲ್ಗೊಂಡಿದ್ದರು ಸಭೆಯಲ್ಲಿ. ನಮ್ಮ ಮಂತ್ರಿಗಳು ಕೂಡ ಇದ್ದರು, ಇಬ್ಬರು ಮಂತ್ರಿಗಳು ಕೂಡ ಇದ್ದರು, ಶಿವಾನಂದ ಪಾಟೀಲರು ಕೂಡ ಇದ್ದರು. ನಿನ್ನೆ ರಾತ್ರಿ ನಾನು ತಡರಾತ್ರಿ ಅವ್ರ ಜೊತೆ ಎಲ್ಲ ಹತ್ರ ಕೂಡ ನಾನು ಮೀಟಿಂಗ್ ಮಾಡಿದೆ ಮತ್ತು ನಮ್ಮ ಅಧಿಕಾರಿಗಳ ಹತ್ರ ಕೂಡ ನಾನೆಲ್ಲ ಚರ್ಚೆ ಮಾಡಿದೆ. ಕುಡಿಯೋ ನೀರಿಗೆ ಭಾಳ ದೊಡ್ಡ ತೊಂದರೆ ಆಗೋಂಥ ಒಂದು ಪರಿಸ್ಥಿತಿ ಇದೆ. ಬಟ್ ಅವರು ಭಾಳ ಒತ್ತಡ ಮಾಡ್ತಾಯಿದ್ದಾರೆ. ಅದಕ್ಕೆ ಆಫೀಸ್ ಇವರು ರೈತರು ಹೋಗಿ ಆ ಕಚೇರಿ ಮುಂದೆನೇ ಗುಂಡಿ ತೋಡ್ಕೊಂಡು ಗುಂಡಿ ಒಳಗಡೆ ಕೂತಿದ್ದಾರೆ. ನಾನು ಹೇಳಿದೆ, ಈ ಥರ ಎಲ್ಲ ಸರ್ಕಾರಕ್ಕೆಲ್ಲ ನೀವೆಲ್ಲ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಆಗೋದಿಲ್ಲ, ಇದೆಲ್ಲ ಒಳ್ಳೆಯದು ಅಲ್ಲ. ರೈತರು ಅಂದರೆ ಧೈರ್ಯವಾಗಿ ಎದುರಿಸ್ಬೇಕು.